ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಅನಿಮಿಷ. ನಾನು 8th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ ಶ್ರೀ ಶಾರದಾ ಪಬ್ಲಿಕ್ ಸ್ಕೂಲಲ್ಲಿ. ನಾನಿವತ್ತು ಹೇಳಕ್ಕೆ ಹೊರಟಿರೋ ಕತೆ ಹುಟ್ಟಿದವನು ಸಾಯಲೇಬೇಕು. ಈ ಕಥೆಯಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ತುಂಬ ಧೈರ್ಯವಂತ. ಅವನು ಅವನ ರಾಜ್ಯದಲ್ಲಿರೋರ್ನೆಲ್ಲ ಚೆನ್ನಾಗಿ ನೋಡ್ಕೋತಿರ್ತಾನೆ. ಆದರೆ ಆ ರಾಜಂಗೊಂದು ಆಸೆ, ಅವನು ಯಾವತ್ತೂ ಸಾಯಬಾರ್ದು ಅಂತ. ಅದಕ್ಕೆ ಅವನು ತುಂಬ ಪ್ರಯತ್ನ ಪಡ್ತಾನೆ. ಆವಾಗ ಅವನು ಗೊತ್ತಾಗುತ್ತೆ, ಅವರು ಹಿಮಾಲಯದಲ್ಲಿ ಒಬ್ಬ ಋಷಿ ಇದ್ದಾನೆ, ಅವನು ಯಾವತ್ತೂ ಸಾಯಲ್ಲ ಅಂತ. ಅದಕ್ಕೆ ಅವನ ಸೈನಿಕರನ್ನ ಕಳಿಸಿ ಅವನ್ನ ಹುಡುಕೊಂಡು ಕರ್ಕೊಬರಕ್ಕೆ ಹೇಳ್ತಾನೆ. ಅದಕ್ಕೆ ಅವಾಗ ಸೈನಿಕರು ಹುಡುಕೊಂಡು ಹೋಗಿ ಆ ಋಷಿ ಹತ್ರ ಹೇಳ್ತಾರೆ, ನೀನು ನಮ್ಮ ಜೊತೆ ಬಾ, ನಮ್ಮ ರಾಜರು ನಿನ್ನ ಕರೆದಿದ್ದಾರೆ ಅಂತ. ಅದಕ್ಕೆ ಆ ಋಷಿ ನಾನು ಬರಲ್ಲ ಅಂತ ಹೇಳ್ತಾನೆ. ಆ ಸೈನಿಕರು ನೀನು ಇವಾಗ ಬರಲಿಲ್ಲ ಅಂದರೆ ನಾವು ನಿನ್ನ ಸಾಯಿಸ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಆ ಋಷಿ ತುಂಬ ಧೈರ್ಯವಂತ, ಅದಕ್ಕೆ ಹೇಳ್ತಾನೆ ನಾನು ಬರಲ್ಲ ಅಂತ. ಆ ರಾಜ ಅದಕ್ಕೆ ಆ ಸೈನಿಕರು ವಾಪಸ್ ಹೋಗಿ ಆ ರಾಜನೇ ಕರ್ಕೊಬರ್ತಾರೆ. ಆ ರಾಜ ಬಂದು ಕೇಳ್ತಾನೆ, ನೀವು ಯಾವತ್ತೂ ಸಾಯಲ್ವಂತೆ ನಿಜಾನಾ ಅಂತ. ಹೌದು. ಅದಕ್ಕೆ ಋಷಿ ಹೇಳ್ತಾನೆ, ಹೌದು ಹೌದು, ನಿನ್ಗೇನಾಗಬೇಕಿತ್ತು ನನ್ನಿಂದ ಅಂತ. ಅದಕ್ಕೆ ಆ ರಾಜ ಹೇಳ್ತಾನೆ, ನನಗೂ ಆಸೆ ನಾನು ಯಾವತ್ತೂ ಸಾಯಬಾರ್ದು ಅಂತ, ಅದಕ್ಕೆ ನಾನು ಏನು ಮಾಡಬೇಕು ಹೇಳು ಅಂತ ಕೇಳ್ತಾನೆ. ಅದಕ್ಕೆ ಆ ಋಷಿ ಹೇಳ್ತಾನೆ, ನಾನು ನಿಂಗೊಂದು ವಿಳಾಸ ಕೊಡ್ತೀನಿ, ಆ ವಿಳಾಸಕ್ಕೆ ಹೋಗು, ಆ ಕೆರೆ ನೀರು ಕುಡಿ, ನಿನಗೆ ನೀನು ಏನೇ ಆದರೂ ಸಾಯಲ್ಲ ಅಂತ. ಅದಕ್ಕೆ ಆ ರಾಜ ಆ ವಿಳಾಸ ಇಸ್ಕೊಂಡು ಕಷ್ಟಪಟ್ಟು ಆ ವಿಳಾಸಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡಿದ್ರೆ ಆ ವಿಳಾಸ ಎಲ್ಲ ತುಂಬ ಋಷಿ ಹೇಳ್ದ ಹಾಗೆ ಇರುತ್ತೆ. ಅದಕ್ಕೆ ಆ ಖುಷಿಯಾಗಿ ಆ ರಾಜ ನೀರು ಕುಡಿಯೋಕ್ಕೆ ಅಂತ ಕೆಳಗೆ ಬರ್ತಾನೆ. ಅವಾಗ ಒಂದು ಕಾಗೆ ಬಂದು ಆ ರಾಜನ್ನ ನಿಲ್ಲಿಸುತ್ತೆ, ಕುಡಿಬೇಡ ಈ ನೀರನ್ನ, ನೀನು ನೀರು ಕುಡಿದ್ರೆ ನೀನು ಯಾವತ್ತೂ ಸಾಯಲ್ಲ ಅಂತ. ಅದಕ್ಕೆ ಆ ರಾಜ ಹೇಳ್ತಾನೆ, ನನಗೆ ಗೊತ್ತು, ಅದಕ್ಕೆ ನಾನು ಈ ನೀರು ಕುಡಿಯೋಕೆ ಬಂದಿರೋದು ಅಂತ ಹೇಳ್ತಾನೆ. ಅದಕ್ಕೆ ಆ ಕಾಗೆ ಹೇಳುತ್ತೆ, ನೋಡು ನನ್ನ ಸ್ಥಿತಿನೇ ನಿನಗೂ ಬರುತ್ತೆ, ನಾನು 30,000 ವರ್ಷ ಹಿಂದೆ ಈ ನೀರು ಕುಡ್ದಿದ್ದು, ಇನ್ನೂ ಸತ್ತಿಲ್ಲ, ನಿನಗೂ ನನ್ನ ಪರಿಸ್ಥಿತಿ ಬರುತ್ತೆ, ನನ್ನ ಗೆಳೆಯರು ನನ್ನ ಪಾರ್ಟ್ನರ್ಸು ಎಲ್ಲರೂ ಸತ್ತು ಹೋದರು, ಬೇಡ ನೀನು ನೀರು ಕುಡಿಬೇಡ ಅಂತ ಹೇಳುತ್ತೆ. ಅದಕ್ಕೆ ಆ ರಾಜ ಹೇಳ್ತಾನೆ, ಅದಕ್ಕೆ ಆ ರಾಜಂಗೆ ಆ ಕಾಗೆ ಹೇಳೋ ಮಾತೆಲ್ಲ ಅರ್ಥ ಆಗುತ್ತೆ. ಅರ್ಥ ಆಗಿ ಅವ್ನು ವಾಪಸ್ ಹೋಗ್ತಾನೆ ಅವನ ರಾಜ್ಯಕ್ಕೆ, ಅವನ ರಾಜ್ಯನ ಆಳಕ್ಕೆ ಅಂತ. Thank you, bye.